ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಿಶ್ವ ಮೈತ್ರಿ ವಿಹಾರ ಮತ್ತು ಭಾರತೀಯ ವಿದ್ಯಾರ್ಥಿ ಸಂಘ ಮೈಸೂರು ಹಾಗೂ ನೆಲೆ ಸಂಸ್ಥೆ ಮೈಸೂರು ಆಯೋಜಿಸಿರುವ ಆದಿಗುರು ಗೌತಮ ಬುದ್ಧರು ಸಾರಾನಾಥದಲ್ಲಿ ಮೊದಲು ಧಮ್ಮೋಪದೇಶ ನೀಡಿದ ಅಂಗವಾಗಿ ಧಮ್ಮಚಕ್ಕ ಪವತ್ತನದ ಸುತ್ತ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಅಶೋಕ ವೃತ್ತದ ಬಳಿ ಇರುವ ಬುದ್ಧ ವಿಹಾರದ ಬಳಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಳಿಕ ಗಣ್ಯರು ಬುದ್ಧನ ಪ್ರತಿಮೆಯ ಬಳಿ ಜ್ಯೋತಿ ಬೆಳಗಿಸಿ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಡಾಕ್ಟರ್ ಶಿವಕುಮಾರ್ ಅವರು ಮಾತನಾಡಿ, ಧಮ್ಮಚಕ್ಕ ಪವತ್ತನ ದಿನದ ಮಹತ್ವದ ಸುತ್ತ ವಿಚಾರ ಸಂಕಿರಣದಲ್ಲಿ ಮಾತನಾಡುತ್ತಾ, ದೇಹ ಸುಖದ ವಿಪರೀತ ಬಯಕೆಯನ್ನು ಹಾಗೂ ವಿಪರೀತತೆಯನ್ನು ತಿರಸ್ಕರಿಸುವ ಬುದ್ಧ ದೇವರ ಜಾಗದಲ್ಲಿ ನೀತಿಯಿಂದಲೇ ಜಗತ್ತು ಮುನ್ನಡೆಯಬೇಕು ಎಂದು ಪ್ರತಿಪಾದಿಸಿದ್ದಾರೆ ಎಂದು ತಿಳಿಸಿದರು. ಅಲ್ಲದೆ ನಿಬ್ಬಾಣದ ಸ್ಥಿತಿಯ ಆನಂದವನ್ನು ಇನ್ನೊಬ್ಬರಿಗೆ ತಿಳಿಸಲು ಹೊರಟರು. ಐವರು ವ್ಯಕ್ತಿಗಳಿಗೆ ತಾನು ಕಂಡುಕೊಂಡದ್ದನ್ನು ಬೋಧಿಸಿದ ಅವರಿಗೆ ಗುರುವಾದರು ಎಂದು ಧಮ್ಮಚಕ್ಕ ಪವತ್ತನ ದಿನದ ಮಹತ್ವವನ್ನು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಾಜಿ ಮೇಯರ್ ಪುರುಷೋತ್ತಮ್, ಸೋಸಲೆ ಗಂಗಾಧರ್, ಡಾಕ್ಟರ್ ಪ್ರೇಮ್ ಕುಮಾರ್, ಜಗನ್ನಾಥ್, ಪುಟ್ಟಮ್ಮಣಿ, ಸೋಸಲೆ ಸಿದ್ದರಾಜು ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಮೂಲಕ ಮತ್ತು ಪುಷ್ಪಾರ್ಚನೆಯನ್ನ ಮಾಡುವುದರ ಮೂಲಕ ನೆರವೇರ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನ ಶ್ರೀ ಪುರುಷೋತ್ತಮ್ ಸರ್ ಅವರು, ಮಾಜಿ ಮೇಯರ್ ಮೈಸೂರು, ಹಾಗೂ ಡಾಕ್ಟರ್ ಜಗನ್ನಾಥ್ ಸರ್ ಅವರು, ಕೆ ಆರ್ ಗೋಪಾಲಕೃಷ್ಣ ಸರ್ ಅವರು, ಶ್ರೀಮತಿ ಪುಟ್ಟಮಣಿ ಮೇಡಮ್ ರವರು, ಸೋಸಲೆ ಸಿದ್ದರಾಜ ಸಾಗರ್ ಸರ್ ಅವರು, ರಘೋತ್ತಮ ಹೊಬಾ ಸರ್ ಅವರು ಹಾಗೂ ಡಾಕ್ಟರ್ ಶಿವ
ಆರು ಪರ್ಸೆಂಟು ಮನುಷ್ಯನ ಮನಸ್ಸು ಯಾವಾಗಲೂ ನೆಗೆಟಿವ್ ಥಾಟ್ಸಲ್ಲೇ ಇರ್ತದೆ, ಜಾಸ್ತಿ ಅದನ್ನೇ ತುಂಬಿಕೊಂಡಿರ್ತದೆ ಯಾವಾಗಲೂ ಹಾಗೆ.
ಧಮ್ಮಚಕ್ಕ ಪವತ್ತನ ಸುತ್ತ ದಿನದ ಅಂಗವಾಗಿ ವಿಚಾರ ಸಂಕಿರಣ ಮನೋರಕ್ಷಿತ ಬಂತೇಜಿಯವರು ಜೇತವನ ಕೊಳ್ಳೇಗಾಲ ಅವರು ವಹಿಸಲಿದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆಗಮಿಸಲಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾಜಿ ಮೇಯರ್ ಆದಂಥ ಪುರುಷೋತ್ತಮರವರು, ವಿಶ್ವಮೈತ್ರಿ ಬುದ್ಧವಿಹಾರದ ಉಸ್ತುವಾರಿಗಳು, ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಉಪಾಸಕರಾದಂಥ ಮತ್ತೋರ್ವ ಉಪಾಸಕರಾದಂಥ ಈ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ ನೆಲೆ ಹಿನ್ನೆಲೆ ಸಂಸ್ಥೆಯ ಸಂಸ್ಥಾ ಶಿಕ್ಷಕರು
ಮೊದಲನೆಯ ವಚನವೇ ಮನಸ್ಸನ್ನು ಕುರಿತದ್ದಾಗಿದೆ. ಬುದ್ಧರು ಹೇಳ್ತಾರೆ, ಮನೋಪುಬ್ಬಂಗಮದಮ್ಮ ಮನೋಸೇಠ ಮನೋಮಯ ಮನಸಾಚೆ ಪದುಟ್ಟೇನ ಭಾಸತಿ ವಾ ಕರೋತಿ ವಾ ತತೋನಂ ದುಃಖಮನ್ನೇತಿ ಚಕ್ಕಂ ವಾ ವಹತೋ ಪದಂ ಅಂತ. ಮನಸ್ಸೇ ಎಲ್ಲದರ ಮೂಲ, ಅದೇ ಮುಂದಾಳು. ಒಳ್ಳೆಯ ಮನಸ್ಸಿನಿಂದ ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತೆ, ಕೆಟ್ಟ ಮನಸ್ಸಿನಿಂದ ಕೆಟ್ಟದ್ದನ್ನು ಮಾಡಿದರೆ ರಥದ ಗಾಲಿಗಳು ಕುದುರೆಯ ಗೊರಸನ್ನು ಹೇಗೆ ಹಿಂಬಾಲಿಸುತ್ತವೋ ಹಾಗೆ ದುಃಖ ಹಿಂಬಾಲಿಸುತ್ತದೆ ಅಂತ. ಹಾಗೆ ಒಳ್ಳೆಯ ಕೆಲಸವನ್ನು ಮಾಡಿದ್ರೆ ನೆರಳು ಹೇಗೆ ನಮ್ಮನ್ನು ಬಿಡದೆ ಹಿಂದೆ ಚಲಿಸುತ್ತದೋ ಹಾಗೆ ಒಳ್ಳೇದು ಮಾಡಿದ್ರೆ ನೆರಳಿನಂತೆ ಪುಣ್ಯ ಬರುತ್ತೆ ಅಂತ ಹೇಳಿ. ಇದು ಅಕ್ಷರಶಃ ಸತ್ಯ. ಕೆಲವು ಸಂದರ್ಭಗಳಲ್ಲಿ ಈ ಉತ್ತರಗಳು ಲೇಟಾಗಿ ಸಿಗ್ಬೋದು, ಕೆಲವು ಸಂದರ್ಭಗಳಲ್ಲಿ ಅತಿ ಬೇಗ ಸಿಗ್ಬೋದು. ಅದಕ್ಕೆ ಭಗವಾನ್ ಗೌತಮ ಬುದ್ಧರು ಧಮ್ಮಚಕ್ರ ಪವತ್ತನದ ದಿನ ಆ ಐದು ಜನ ಶಿಷ್ಯರಿಗೆ ಪಂಚಶೀಲಗಳನ್ನು ಕುರಿತು ಹೇಳ್ತಾರೆ. ಅವುಗಳನ್ನು ಆ ಜೇನಿನ ನೊಣವನ್ನಾಗಿ ಮಾಡ್ಕೋಬೇಕು ಅಂತ ಬುದ್ಧರು ಹೇಳೋದು. ಈ ಸಂದರ್ಭದಲ್ಲಿ ಈ ಈ ಥರದ ಎಲ್ಲ ಸಂದೇಶಗಳು ಭಗವಾನ್ ಬುದ್ಧರು ಆಗಿನ ಕಾಲದಲ್ಲೇ ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆಯೇ ಹೇಳಿದ ಮಾತು. ಆದರೆ ಇವತ್ತು ನಮಗೆ ಇನ್ನೂ ಹೊಸ್ತು ಅಂತಲೇ ಕಾಣಿಸುತ್ತೆ.
ಮಾದಕಗಳನ್ನ ಸೇವಿಸಬೇಡ್ರಿ ಅಂದ್ರೆ ಬುದ್ಧರು. ಯಾಕೆ? ನೀವು ಮದ್ಯ ಮಾದಕಗಳನ್ನ ಸೇವಿಸಿದಾಗ ನಿಮ್ಮ ಸ್ಟೇಟ್ ಆಫ್ ಮೈಂಡ್ ಹೆಂಗಾಗುತ್ತೆ? ಅಬ್ನಾರ್ಮಲ್ ಆಗುತ್ತೆ. ಅದು ಅಬ್ನಾರ್ಮಲ್ ಆದಾಗ ಬಾಯಿಂದ ಬರೋ ಮಾತು ಹೆಂಗಿರ್ತದೆ? ಅಬ್ನಾರ್ಮಲ್ ಆಗುತ್ತೆ. ಬಾಯಿಂದ ಕೆಟ್ಟ ಮಾತು ಬಂದಾಗ ಹೊರಗಡೆ ನನಗೆ ಬರೋ ಕಾನ್ಸಿಕ್ವೆನ್ಸ್ ಕರ್ಮ ಹೇಗಿರುತ್ತೆ? ಕೆಟ್ಟದಿರ್ತದೆ. ಸೊ ವ್ಯಭಿಚಾರ ಮಾಡಬೇಡಿ ಅಂದ್ರೆ ಬುದ್ಧರು. ವ್ಯಭಿಚಾರ ಮಾಡುವಂತವ್ರು, ಅನೈತಿಕ ಸಂಬಂಧ ಇಟ್ಕೊಳ್ತಕ್ಕಂಥವ್ರು ಮೈಂಡ್ ಹೆಂಗಿರ್ತದೆ? ಅಬ್ನಾರ್ಮಲ್ ಇರ್ತದೆ, ಕರಪ್ಟ್ ಆಗಿರ್ತದೆ. ಸೊ ಮಂಡ ಮೈಂಡ್ ಅಬ್ನಾರ್ಮಲ್ ಆಗಿದಾಗ ಮಾತು ಹೆಂಗ್ ಬರ್ತದೆ? ನೆಗೆಟಿವ್ ಆಗಿ ಬರಕ್ ಸಾಧ್ಯ. ವಾಪಸ್ ಕರ್ಮ ಹೆಂಗ್ ಬರ್ತದೆ? ನೆಗೆಟಿವ್ ಆಗಿ ಬರಕ್ ಸಾಧ್ಯ. ಹೀಗೆ ಪಂಚಶೀಲ, ನಮ್ಮ ಮನಸ್ಸು, ನಮ್ಮ ಮನಸ್ಸಿನ ಬರೋ ಮಾತು, ನಮ್ಮ ಮನಸ್ಸಿನ ಬರೋ ನಿರ್ಧಾರ, ಅದಕ್ಕೆ ಸೊಸೈಟಿಗೆ ಬರ್ತಕ್ಕಂಥ ಕರ್ಮ, ಕಾನ್ಸಿಕ್ವೆನ್ಸ್, ಹಿಂಗೆ ಒಂದಕ್ಕೊಂದಕ್ಕೆ ಲಿಂಕ್ ಮಾಡ್ಕೋಬೇಕು. ಅಂದರೆ ಜೀವಿಸಿದ್ದೇನೆ. ನಾವ್ ಎಷ್ಟೋ ಜನರು ನೀವು ನಾವ್ ಯೋಚನೆ ಮಾಡಿ, ನಾವು ಯಾವತ್ತಾದ್ರೂ ನಾವು ಪ್ರೆಸೆಂಟ್ ಅಲ್ಲಿ ಜೀವನ ಮಾಡೋದು ನೋಡಿದೀರಾ? ಮೆಜಾರಿಟಿ ಹೇಳಿ ನೋಡೋಣ, ಪ್ರೆಸೆಂಟ್ ಅಲ್ಲಿ ಇರ್ತೀವ? ಇಲ್ಲ ವರ್ ಭೂತದಲ್ಲಿ ಇರ್ತೀವಿ ಮೆಜಾರಿಟಿ, ಇಲ್ಲ ಭವಿಷ್ಯದಲ್ಲಿ ಇರ್ತೀವಿ. ಯೋಚನೆ ಮಾಡಿ ನೋಡೋಣ ನೀವೇ. ನಾವು ನೀವು ವರ್ತಮಾನದಲ್ಲಿ ಇರಲ್ಲ ಅಂದ್ರೆ ಅಬ್ನಾರ್ಮಲ್ ಆಗಿದ್ರಿ ಅಂತ ಅರ್ಥ. ಸೊ ನಾವು ಅಬ್ನಾರ್ಮಲ್ ಇದ್ದೀವಿ ಅಂದ್ರೆ ಮಾತು ಹೆಂಗಿರ್ತದೆ, ನಿರ್ಧಾರ ಹೆಂಗಿರ್ತದೆ?
ಅಬ್ನಾರ್ಮಲ್ ಆಗಿರ್ತವೆ. ಸೊ ಬಿ ಪ್ರೆಸೆಂಟ್ ಅಂತ, ವರ್ತಮಾನದಲ್ಲಿರುವುದು, ವರ್ತಮಾನದಲ್ಲಿರುವುದೇನೆ ಬಹಳ ಎಚ್ಚರವಾಗಿರುವುದು. ನನಗೆ ಏನು ಅನುಭವ ಆಗಿದೆ ಅದನ್ನ ಇನ್ನೊಬ್ರು ಅನುಭವಿಸ್ದೇನೆ ಅವ್ರಿಗೆ ನಾನು ಹೇಳಿದ್ದು ಹೆಂಗೆ ಅರ್ಥ ಆಗುತ್ತೆ, ಹೆಂಗೆ ರೀಚ್ ಆಗುತ್ತೆ ಅನ್ನೋದು ಅವರ ಮೊದಲನೇ ಪ್ರಶ್ನೆ ಆಗಿದೆ. ಈಗ ನಾನು ಕಂಡುಕೊಂಡಂತ ಸತ್ಯಗಳನ್ನ ಇನ್ನೊಬ್ರಿಗೆ ಹೇಳ್ಬೇಕಾದ್ರೆ ಅವ್ರಿಗೆ ಅನುಭವ ಇರಬೇಕಲ್ಲ, ಅನುಭವ ಇದ್ರೆ ನಾನು ಹೇಳಿದ್ದು ಅವ್ರಿಗೆ ಅರ್ಥ ಆಗುತ್ತೆ, ಇಲ್ಲ ಅಂದ್ರೆ ಹೆಂಗೆ ಹೇಳೋದು, ಹೆಂಗೆ ಅರ್ಥ ಮಾಡಿಸೋದು ಅನ್ನೋದು ಮೊದಲನೇ ಪ್ರಶ್ನೆ ಆಗಿತ್ತು ಬುದ್ಧರಿಗೆ. ಮತ್ತು ಎರಡನೇ ಪ್ರಶ್ನೆ ಏನಂತಂದ್ರೆ, ಆ, ನಾನು ಏನಾದರೂ ಹೇಳಿದಾಗ ಅವರು ನಾನು ಹೇಗೆ ಹೇಳ್ತೀನಿ ಹಾಗೆ ರಿಸೀವ್ ಮಾಡಿದ್ರೆ ಸರಿ, ಅವ್ರು ಹೆಂಗಿದ್ದಾರೆ ಹಂಗೆ ರಿಸೀವ್ ಮಾಡಿದ್ರೆ ನನ್ನ ಐಡಿಯಾಲಜಿ ಡೈಲ್ಯೂಟ್ ಆಗುತ್ತಲ್ಲ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾರೆ ಬುದ್ಧರು. ಈ ಮಾತನ್ನ ತಾವೆಲ್ಲ ಅರ್ಥ ಮಾಡ್ಕೊಂಡ್ರಿ ಅಂತ ಅನ್ಕೋತೀನಿ. ಈಗ ನಾನು ಏನಾದ್ರೂ ಹೇಳಿದ್ರೆ, ಬುದ್ಧರು ಹೇಳ್ತಾರೆ, ನಾನು ಏನಾದ್ರೂ ಹೇಳಿದ್ರೆ ಅವರು ನಾನು ಹೇಳಿದ ಹಾಗೆಯೇ ಅರ್ಥ ಮಾಡ್ಕೋಬೇಕು ತುಂಬಾ. ಆಗ ಅವ್ರು ಅಂದ್ಕೊಂಡಿದ್ದು ನಾನು ಹೇಳಲೇಬೇಕು ಒಟ್ಟಾರೆ, ಆದ್ರೆ ಯಾರಿಗೆ ಹೇಳಿ ಅಂದಾಗ ನನ್ನಂತೆ ಅನುಭವ ಆದಂಥವ್ರು ಯಾರು ಇಲ್ಲದೆ ಇರ್ಬೋದು, ನನ್ನ ಹಾಗೆ ಪರಿಪೂರ್ಣ ಜ್ಞಾನವನ್ನು ಪಡೆದವ್ರು ಯಾರು ಇಲ್ಲದೆ ಇರ್ಬೋದು, ಆದ್ರೆ ಆ ಹಾದಿಯಲ್ಲಿ ಬಹಳ ದೂರ ಕ್ರಮಿಸಿರ್ತಾರಲ್ಲ, ಅದಲ್ಲಿ ಸಹ ಬಹಳಷ್ಟು ಮುಂದೆ ಬಂದಿರ್ತಾರಲ್ಲ, ಅವ್ರಿಗೆ ಹೇಳಿದ್ರೆ ಅವ್ರು ಅರ್ಥ ಮಾಡ್ಕೋಬಹುದು ಅಂತ ಬುದ್ಧರು ತೀರ್ಮಾನ ಮಾಡಿ ಆ ತಮ್ಮ ದಿವ್ಯ ದೃಷ್ಟಿಯಿಂದ ಸಾರನಾಥಕ್ಕೆ ಹುಡ್ಕೊಂಡು ಬರ್ತಾರೆ. ಸಾರನಾಥ, ಸಾರನಾಥದಲ್ಲಿ ಹೀಗೆ ಬುದ್ಧರು ಈ ಅರವತ್ತು ಎಪ್ಪತ್ತು ವರ್ಷದ ಈ ಒಂದು ಜೀವನದಲ್ಲಿ ನಾವು ಹ್ಯಾಪಿಯಾಗಿರುವುದು ಅಥವಾ ನಾವು ಸುಖವಾಗಿರುವುದು, ನಾವು ಹೆಲ್ತಿ ಆಗಿರುವುದು ಅಥವಾ ನಾವು ಹೆಲ್ತಿ ಆಗಿರುವುದು ಎಲ್ಲಿದೆ? ನಮ್ಮ ಕೈನಲ್ಲಿದೆ, ನಮ್ಮಿಂದನೇ ಇದೆ. ಸೊ ಇನ್ನೊಂದು ಉದಾಹರಣೆ ಕೊಡ್ತೀನಿ ತಮಗೆ. ಮೈಂಡ್ ಡಿಸ್ಟರ್ಬ್ ಆಗಿದ್ರೆ, ನಮ್ಮ ಮೈಂಡ್ ಅಬ್ನಾರ್ಮಲ್ ಆಗಿ, ನಮ್ಮ ಮೈಂಡ್ ಪೂರ್ವಾಗ್ರಹಗಳಿಂದ ಕೂಡಿದ್ರೆ ನಮ್ಮ ನೋಟ ಹೆಂಗಿರ್ತದೆ? ಅಕುಶಲವಾಗಿರ್ತದೆ, ಕೆಟ್ಟದಾಗಿರ್ತದೆ. ಆಗ ನಮ್ಗೆ ಜನ ಹೆಂಗ್ ಕಾಣಿಸ್ತಾರೆ? ಕೆಟ್ಟ ಕಾಣಿಸ್ತಾರೆ. ಸಿ, ಇದನ್ನ ಇನ್ನೂ ಒಂದು ರೀತಿ ವ್ಯಾಖ್ಯಾನ ಮಾಡ್ಬೋದು, ಗಮನಿಸಿ. ಈಗ ನಾವ್ ಯಾರನ್ನಾದ್ರೂ ನೋಡುವಾಗ ಅವ್ರು ಹೇಗಿರ್ತಾರೆ ಹಾಗೆ ನೋಡಲ್ಲ ನಾವು, ನಾವ್ ಹೆಂಗಿರ್ತೀವಿ ಹಂಗ್ ನೋಡ್ತೀವಿ. ಇದನ್ನ ಇನ್ನೊಂದ್ಸರಿ ಹೇಳ್ತೀನಿ, ಸೂಕ್ಷ್ಮವಾಗಿ ಎಲ್ಲರೂ ಗಮನಿಸ್ಬೇಕು. ನಾವ್ ಯಾರನ್ನಾದ್ರೂ ನಮ್ಮ ಎದುರುಗಡೆ ಬಂದಾಗ ನಾವು ಗಮನಿಸ್ತೀವಲ್ಲ, ಅವ್ರು ನೋಡುವಾಗ ಅವ್ರು ಹೇಗಿದ್ದಾರೆ ಹಂಗೆ ನಾವು ನೋಡಲ್ಲ. ನಾವು ಹೇಗಿದ್ದೀವಿ ಹಂಗ್, ನಾವು ಹೇಗಿದ್ದೀವಿ ಹಂಗ್ ನೋಡೋದಿದೆಯಲ್ಲ, ಅದೇ ಅಕುಶಲ, ಅದೇ ತಪ್ಪು ದೃಷ್ಟಿ ಅಂತ ಬುದ್ಧರ ವ್ಯಾಖ್ಯಾನ.